ನಮಸ್ಕಾರ, ನಾನು ಲೀಲಾವತಿ ಕೃಷ್ಣಮೂರ್ತಿ. ಈಗ ಒಂದು ಜಾನಪದ ಗೀತೆಯನ್ನು ಹಾಡಲಿದ್ದೇನೆ. ಐಲೇಸ ಐಸ ಸಾಗಲಿ ಐಸ, ಐಲೇಸ ಐಸ ಸಾಗಲಿ ಐಸ, ಹಾಡಿರೋ ಧ್ಯಾನ ಮಾಡಿರೋ, ಹಾಡಿರೋ ಧ್ಯಾನ ಮಾಡಿರೋ, ಜೀವನವೆಂಬ ನೌಕೆಯ ಮೇಲೆ ಯಾನ ಮಾಡುವ ಯಾತ್ರಿಕರೆಲ್ಲ, ಜೀವನವೆಂಬ ನೌಕೆಯ ಮೇಲೆ ಯಾನ ಮಾಡುವ ಯಾತ್ರಿಕರೆಲ್ಲ, ಹಾಡಿರೋ ಧ್ಯಾನ ಮಾಡಿರೋ, ಹಾಡಿರೋ ಧ್ಯಾನ ಮಾಡಿರೋ, ರಂಗ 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 ರಂಗಯ್ಯ ಸ್ವಾಮಿ ಶ್ರೀರಂಗಯ್ಯ, ರಂಗ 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 ರಂಗಯ್ಯ ಸ್ವಾಮಿ ಶ್ರೀರಂಗಯ್ಯ. ಮೂಡಲ ಸ್ವಾಮಿ ಮುಳುಗುವ ವೇಳೆ, ಹಕ್ಕಿಗೂಡು ಸೇರುವ ವೇಳೆ, ಮೂಡಲ ಸ್ವಾಮಿ ಮುಳುಗುವ ವೇಳೆ, ಹಕ್ಕಿಗೂಡು ಸೇರುವ ವೇಳೆ, ಚಂದ್ರ ಚಕೋರಿ ನಲಿಯುವ ವೇಳೆ, ಆ ಚಂದ್ರ ಚಕೋರಿ ನಲಿಯುವ ವೇಳೆ, ತಣ್ಣನೆ ಗಾಳಿ ಬೀಸುವ ವೇಳೆ, ತಣ್ಣನೆ ಗಾಳಿ ಬೀಸುವ ವೇಳೆ, ಹಾಡಿರೋ ಧ್ಯಾನ ಮಾಡಿರೋ, ಹಾಡಿರೋ ಧ್ಯಾನ ಮಾಡಿರೋ, ರಂಗ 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 ರಂಗಯ್ಯ ಸ್ವಾಮಿ ಶ್ರೀರಂಗಯ್ಯ, ರಂಗ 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 ರಂಗಯ್ಯ ಸ್ವಾಮಿ ಶ್ರೀರಂಗಯ್ಯ. ಇಂದು ನಾಳೆ ಮುಂದೆ ಏನೋ, ಹುಟ್ಟು ಸಾವು ಕ್ಷಣಕ್ಕೊಂದೊಂದು, ಇಂದು ನಾಳೆ ಮುಂದೆ ಏನೋ, ಹುಟ್ಟು ಸಾವು ಕ್ಷಣಕ್ಕೊಂದೊಂದು, ಹಗಲು ಇರುಳು ಏನಿ ಚಿತ್ರ, ಆ ಹಗಲು ಇರುಳು ಏನಿ ಚಿತ್ರ, ಜೀವನ ಲೀಲೆ ಸೃಷ್ಟಿ ವಿಚಿತ್ರ, ಜೀವನ ಲೀಲೆ ಸೃಷ್ಟಿ ವಿಚಿತ್ರ. ಹಾಡಿರೋ ಧ್ಯಾನ ಮಾಡಿರೋ, ಹಾಡಿರೋ ಧ್ಯಾನ ಮಾಡಿರೋ. ರಂಗ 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 ರಂಗಯ್ಯ ಸ್ವಾಮಿ ಶ್ರೀರಂಗಯ್ಯ, ರಂಗ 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 ರಂಗಯ್ಯ ಸ್ವಾಮಿ ಶ್ರೀರಂಗಯ್ಯ. ಹೆಣ್ಣು ಹೊನ್ನು ಮಣ್ಣು ಮೂರು ಮಾನವ ಜನ್ಮದ ಮೂಲದ ಬೇರು. ಹೆಣ್ಣು ಹೊನ್ನು ಮಣ್ಣು ಮೂರು ಮಾನವ ಜನ್ಮದ ಮೂಲದ ಬೇರು. ಜೀವನ ನಾಟಕ ತಿಳಿಯುವ ವೇಳೆ, ಆ ಜೀವನ ನಾಟಕ ತಿಳಿಯುವ ವೇಳೆ ಮುಗಿಯದ ಹಾಡು ಸಾಲದು ವೇಳೆ, ಮುಗಿಯದ ಹಾಡು ಸಾಲದು ವೇಳೆ. ಹಾಡಿರೋ ಧ್ಯಾನ ಮಾಡಿರೋ, ಹಾಡಿರೋ ಧ್ಯಾನ ಮಾಡಿರೋ. ಜೀವನವೆಂಬ ನೌಕೆಯ ಮೇಲೆ ಯಾನ ಮಾಡುವ ಯಾತ್ರಿಕರೆಲ್ಲ ಹಾಡಿರೋ ಧ್ಯಾನ ಮಾಡಿರೋ, ಹಾಡಿರೋ ಧ್ಯಾನ ಮಾಡಿರೋ. ರಂಗ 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 ರಂಗಯ್ಯ ಸ್ವಾಮಿ ಶ್ರೀರಂಗಯ್ಯ, ರಂಗ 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 ರಂಗಯ್ಯ ಸ್ವಾಮಿ ಶ್ರೀರಂಗಯ್ಯ, ರಂಗ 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 ರಂಗಯ್ಯ ಸ್ವಾಮಿ ಶ್ರೀರಂಗಯ್ಯ.
ನಿಂಬಿಯ ಬನದ ಮ್ಯಾಗಳೆ ಚಂದಮ ಚಂಡಾಡಿದ, ನಿಂಬಿಯ ಬನದ ಮ್ಯಾಗಳೆ ಚಂದಮ ಚಂಡಾಡಿದ, ನಿಂಬಿಯ ಎದ್ದೋನೇ ನಿಮ್ಮ ಜ್ಞಾನ, ಏಳುತ್ತಲೇ ನಿಮ್ಮ ಜ್ಞಾನ, ಸಿದ್ಧಾರ ಜ್ಞಾನ ಸೇವು ಜ್ಞಾನ ನಿಂಬಿಯ. ಸಿದ್ಧಾರನೇ ಜ್ಞಾನ ಶಿವ ಜ್ಞಾನ ಮಾ ಶಿವನೇ, ನಿದ್ದೆಗಣಾಗೆ ನಿಮ್ಮ ಜ್ಞಾನ ನಿಂಬಿಯ. ನಿಂಬಿಯ ಬನದ ಮ್ಯಾಗಳೆ ಚಂದಮ ಚೆಂಡಾಡಿದ. ಆರೇಲೆ ಮಾವಿನ ಬೇರಾಗೆ ಇರುವೋಳೆ, ವಾಲ್ಗಾದ ಸದ್ದಿಗೆ ಹೋದ ಗೋಳೆ ನಿಂಬಿಯ. ವಾಲ್ಗಾದ ಸದ್ದಿಗೆ ಒದಗೋಳೆ ಸರಸ್ವತಿಯೇ, ನಮ್ ನಾಲಿಗೆ ತೊಡರ ಬೀಡಿ ಸವ್ವ ನಿಂಬಿಯ.
ನಿಂಬಿಯ ಬನದ ಮ್ಯಾಗಳೆ ಚಂದಮ ಚಂಡಾಡಿದ ನಿಂಬಿಯ. ಎಂಟೇಳೆ ಮಾವಿನ ದಂಟಾಗೆ ಇರುವೋಳೆ, ಗಂಟ ಸದಾಗೆ ಹೋದಗೋಳೆ ನಿಂಬಿಯ. ಗಂಟೆಯ ಸದ್ದಿಗೆ ಒದಗೋಳೆ ಸರಸ್ವತಿಯೇ, ನಮ್ ಗಂಟಾಲ ತೊಡರ ಬೀಡಿಸವ್ವ ನಿಂಬಿಯ. ನಿಂಬಿಯ ಬನದ ಮ್ಯಾಗಳೆ ಚಂದಮ ಚಂಡಾಡಿದ ನಿಂಬಿಯ. ರಾಗಿ ಬೀಸೋ ಕಲ್ಲೆ ರಾಜನ ಅಡಿಗಲ್ಲೆ, ರಾಯ ಅಣ್ಣಯ್ಯನ ಅರಮನೆ ನಿಂಬಿಯ. ರಾಯ ಅಣ್ಣಯ್ಯನ ಅರಮನೆ ರಾಗಿ ಕಲ್ಲೆ, ನೀರಾಜ ಬೀದಿಗೆ ದನಿ ದೋರೆ ನಿಂಬಿಯ. ನಿಂಬಿಯ ಬನದ ಮ್ಯಾಗಳೆ ಚಂದಮ ಚಂಡಾಡಿದ ನಿಂಬಿಯ. ಕಲ್ಲವ್ವ ಮಾತಾಯಿ ಮೆಲ್ಲವ್ವ ರಾಗಿಯ, ಜಲ ಜಲನೆ ಊದುರವ್ವ ನಿಂಬಿಯ. ಜಲ್ಲನೆ ಜಲ್ಲನೆ ಉದುರವ್ವ ನಾ ನಿನಗೆ ಬೆಲ್ಲದರತಿಯ ಬೆಳಗೇನು ನಿಂಬಿಯ. ಬೆಲ್ಲದರತಿಯ ಬೆಳಗೇನು ನಿಂಬಿಯ. ನಿಂಬಿಯ ಬನದ ಮ್ಯಾಗಳೆ ಚಂದಮ ಚಂಡಾಡಿದ. ನಿಂಬಿಯ ಬನದ ಮ್ಯಾಗಳೆ ಚಂದಮ ಚಂಡಾಡಿದ ನಿಂಬಿಯ. Thank you, Arpita.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಜಲಕ್ಷ್ಮಿ. ಈಗೊಂದು ಜಾನಪದ ಗೀತೆ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹಾರ್ಯಾಡಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹಾರ್ಯಾಡಿ ಮಣ್ಣ ತುಳಿದಾನ. ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾಣ, ನಾರಿಯರು ಹೊರುವಂತ ಐರಾಣಿ. ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾರಿಯರು ಹೊರುವಂತ ಐರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹಾರ್ಯಾಡಿ ಮಣ್ಣ ತುಳಿದಾನ.
ಹಾರ್ಯಾಡಿ ಮಣ್ಣ ತುಳಿದಾನ. ಹೊತ್ತರೆದು ಕುಂಬರಣ್ಣ ತುಪ್ಪ ಬಾನುಂಡನ ಗಟ್ಟಿಸಿ ಮಣ್ಣ ತುಳಿದಾನ. ಹೊತ್ತರೆದು ಕುಂಬರಣ್ಣ ತುಪ್ಪ ಬಾನುಂಡನ ಗಟ್ಟಿಸಿ ಮಣ್ಣ ತುಳಿದಾನ. ಗಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ ಮಿತ್ರೇರು ಹೊರುವಂತ ಐರಾಣಿ. ಗಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ ಮಿತ್ರೇರು ಹೊರುವಂತ ಐರಾಣಿ. ಮುಂಜಾನೆದ್ದು ಕುಂಬರಣ್ಣ ಹಾಲು ಬಾನುಂಡನ ಹಾರ್ಯಾಡಿ ಮಣ್ಣ ತುಳಿದಾನ. ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರಿಯರು ಹೊರುವಂತ ಐರಾಣಿ. ನಾರಿಯರು ಹೊರುವಂತ ಐರಾಣಿ. ಅಕ್ಕಿ ಹಿಟ್ಟು ತಂದೀವ್ನಿ ತುಂಬಿಕೊಂಡು ತಂದೀವ್ನಿ ಗಿಂಡೀಲಿ ತಂದೀವ್ನಿ ತಿಳಿ ತುಪ್ಪ. ಅಕ್ಕಿ ಹಿಟ್ಟು ತಂದೀವ್ನಿ ತುಂಬಿಕೊಂಡು ತಂದೀವ್ನಿ ಗಿಂಡೀಲಿ ತಂದೀವ್ನಿ ತಿಳಿ ತುಪ್ಪ. ಗಿಂಡೀಲಿ ತಂದೀವ್ನಿ ತಿಳಿ ತುಪ್ಪ ಕುಂಬಾರಣ್ಣ ತಂದೀಡು ನಮ್ಮ ಐರಾಣಿ. ಗಿಂಡೀಲಿ ತಂದೀವ್ನಿ ತಿಳಿ ತುಪ್ಪ ಕುಂಬಾರಣ್ಣ ತಂದೀಡು ನಮ್ಮ ಐರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರ್ಯಾಡಿ ಮಣ್ಣ ತುಳಿದಾನ. ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರಿಯರು ಹೊರುವಂತ ಐರಾಣಿ. ನಾರಿಯರು ಹೊರುವಂತ ಐರಾಣಿ. ಕುಂಬಾರಣ್ಣನ್ ಮಡದಿ ಕಡಗಾದ ಕೈಯಿಕ್ಕಿ ಕೊಡದ ಮ್ಯಾಲೇನ್ ಬರದಾಳ. ಕುಂಬಾರಣ್ಣನ್ ಮಡದಿ ಕಡಗಾದ ಕೈಯಿಕ್ಕಿ ಕೊಡದ ಮ್ಯಾಲೇನ್ ಬರದಾಳ. ಕೊಡದ ಮ್ಯಾಲೇನ ಬರೆದಾಳ್ ಕಲ್ಯಾಣದ ಶರಣ ಬಸವನ ನಿಲ್ಲಿಸ್ಯಾಳ. ಕೊಡದ ಮ್ಯಾಲೇನ್ ಬರೆದಾಳ್ ಕಲ್ಯಾಣದ ಶರಣ ಬಸವನ ನಿಲ್ಲಿಸ್ಯಾಳ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರ್ಯಾಡಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರ್ಯಾಡಿ ಮಣ್ಣ ತುಳಿದಾನ. ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರಿಯರು ಹೊರುವಂತ ಐರಾಣಿ. ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರಿಯರು ಹೊರುವಂತ ಐರಾಣಿ. ನಾರಿಯರು ಹೊರುವಂತ ಐರಾಣಿ. ನಾರಿಯರು ಹೊರುವಂತ ಐರಾಣಿ.